ಕೂಡ ಒಬ್ಬರಿಗೆ ಒಂದು ದಿನಕ್ಕೆ ಹತ್ತು ಸಾವಿರ ರೂಪಾಯಿ, ಒಂದ್ ತಿಂಗಳಿಗೆ ಎಷ್ಟಾಗುತ್ತೆ? ಮೂರು ಲಕ್ಷ ಸಂಬಳ. ಯಾರು ನಮ್ದು? ನೀವೆಷ್ಟು ದುಡಿತಾ ಇರೋದು? ಕೂಲಿಗೆ ಹೋಗ್ತೀರಾ ಯಾರಾದ್ರೂ? ನೀವು ಕೂಲಿ ಮಾಡೋರಿದ್ದೀರಾ? ಕೂಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಯಾರಾದ್ರೂ? ರೈತರು ರೈತರು ಕೆಲ್ಸಕ್ಕೆ ಹೋಗೋರು ಎಷ್ಟು?
ನಾಲ್ಕುನೂರು ಐನೂರು ಕೂಲಿ ಕೆಲಸ ನಾಲ್ಕುನೂರು ಐನೂರು ರೂಪಾಯಿ.
ನಾಲ್ಕುನೂರು ಐನೂರು ರೂಪಾಯಿ. ನೋಡಿ, ನೀವು ನಿಮ್ ಜೋಬಿಂದ ಪ್ರತಿದಿನ ಹಣ ಕೊಟ್ಟು ಸರ್ಕಾರ ನಡೆಸ್ತಾ ಇದ್ದೀರಾ, ಸಂಬಳ ಕೂಡ ಕೊಡ್ತಾ ಇದ್ದೀರಾ. ಎಷ್ಟು?
ಮುನ್ನೂರು
ಮೂರು ಲಕ್ಷ ತಿಂಗಳಿಗೆ.
ಎರಡ್ನೂರು ಮುನ್ನೂರು.
ಹಾ,
ಈಗ ಒಂದ್ ನಿಮಿಷ, ಒಂದೇ ಒಂದ್ ನಿಮಿಷ. ಇವತ್ತು ಪೆಟ್ರೋಲ್ ಹಾಕ್ಸಿದವ್ರು ಯಾರು ಕೈ ಎತ್ತಿ? ಯಾರು ಹಾಕ್ಸಿದ್ರ? ಎಷ್ಟು ಹಾಕ್ಸಿದ್ರಪ್ಪ?
ಎಲ್ಲಾರು ಹಾಕ್ಸಿದೀರ?
ಎಷ್ಟು ರೂಪಾಯಿಗೆ ಹಾಕ್ಸಿದ್ರಿ? ಎಷ್ಟು ರೂಪಾಯಿಗೆ ಹಾಕ್ಸಿದ್ರಿ?
ಎಷ್ಟು ರೂಪಾಯಿ ಹಾಕ್ಸಿದೀರಾ? ನೂರು ರೂಪಾಯಿ.
ನೂರು ರೂಪಾಯಿಗೆ. ನೂರು ರೂಪಾಯಿಗೆ ನಿಮ್ ಗಾಡಿಗೆ ಬಿದ್ದಂತ ಪೆಟ್ರೋಲ್ ಎಷ್ಟು ಬೆಲೆ ಅದು?
ಎಷ್ಟು ಹಾಕಿದೀರಾ ನೀವು? ಒಂದ್ ಲೀಟರ್ ಒಂದ್ ಲೀಟರ್ ಬಂತ?
ಒಂದ್ ಲೀಟ್ರು. ಹಾ, ಒಂದ್ ಲೀಟ್ರಿಗೆ ನಿಮ್ ಗಾಡಿಗೆ ಆ ಒಂದು ಲೀಟರ್ ಪೆಟ್ರೋಲ್ ಬೆಲೆ ಅರವತ್ತು ರೂಪಾಯಿ.
ಒಂದ್ ಲೀಟರ್
ನಲ್ವತ್ತು ರೂಪಾಯಿ ಯಾರಿಗೋಯ್ತು? ಸರ್ಕಾರಕ್ಕೆ ಹೋಯ್ತು.
ಸರ್ಕಾರಕ್ಕೆ
ಮೊನ್ನೆ ತನಕ ಎಂ ಎಲ್ ಎ ಯಾರು? ಬೊಮ್ಮಾಯಿ ಅವರಿಗೆ ನಮ್ಮ ರಾಜ್ಯ ಸರ್ಕಾರದಿಂದ ಮೂರು ಲಕ್ಷ ರೂಪಾಯಿ, ಮೂರು ನಾಲ್ಕು ಲಕ್ಷ ರೂಪಾಯಿ ತನಕ ಬೇರೆ ಬೇರೆ ತರದ ಆದಾಯ, ಸವಲತ್ತು, ಸಂಬಳ ಇತ್ತು. ಖಾತ್ರಿ ಖಾತ್ರಿ ಏನಾಗಿತ್ತು ಇಲ್ಲಿ? ಮಾಜಿ ಎಂ ಎಲ್ ಎ ಹದಿನಾರು ಹದಿನೇಳು ವರ್ಷದಿಂದ ಅವರಿಗೆ ಪ್ರತಿ ದಿವಸ ಒಂದೂವರೆ ಸಾವಿರ ರೂಪಾಯಿ ಸಂಬಳ ಕೊಡ್ತಾ ಇದ್ದೀವಿ ನಾವು.
ಈಗಲೂ
ಮಾಜಿ ಆಗಿರೋ ಎಂ ಎಲ್ ಎಗೆ ನಲವತ್ತೈದು ಸಾವಿರ ರೂಪಾಯಿ ಸಂಬಳ. ಎಷ್ಟಪ್ಪ? ಪಿಂಚಣಿ ಅವ್ರಿಗೆ ಎಷ್ಟು?
ಪಿಂಚಣಿ
ನಿಮ್ಗೆ ಎಷ್ಟು ಬರ್ತಾ ಇದೆ? ವಯೋ ವೃದ್ಧ ವೃದ್ಧಾಪ್ಯ ವೇತನ ಎಷ್ಟು ಬರ್ತಾ ಇದೆ?
ಎಷ್ಟು ಬರ್ತಾ ಇದೆ ನಿಮ್ಗೆ?
ಹನ್ನೆರಡು ನೂರಲ್ಲ, ಆರ್ನೂರು. ಅರವತ್ತು ವರ್ಷ ಆದವರಿಗೆ ಆರ್ನೂರು, ಅರವತ್ತೈದು ಆದವರಿಗೆ ಹನ್ನೆರಡು ನೂರು. ಖಾದ್ರಿಗೆ ಎಷ್ಟು?
ನಲ್ವತ್ತೈದು ಸಾವಿರ,
ಬೊಮ್ಮಾಯಿಗೆ ಎಷ್ಟು?
ಮೂರ್ ಲಕ್ಷ.
ಈಗ ಇನ್ನೂ ಜಾಸ್ತಿ.
ಈಗ ರಾಜೀನಾಮೆ ಕೊಟ್ಟ.
ಈಗ ಎಂ ಪಿ ಆಗಿರೋದ್ರಿಂದ ಇನ್ನೂ ಜಾಸ್ತಿ. ಈಗ ಹಾವೇರಿಲಿ ಆಫೀಸು, ಬೆಂಗಳೂರಲ್ಲಿ ಆಫೀಸು, ಡೆಲ್ಲಿ ಮನೆ. ಡೆಲ್ಲಿ ಮನೆ ಎಷ್ಟು ಗೊತ್ತಾ? ಇದು ಹತ್ತರಷ್ಟು ಇರುತ್ತೆ. ಇದೇನ್ ದೇವಸ್ಥಾನ ಕೂತಿದ್ವಿ, ಇದು ಹತ್ತರಷ್ಟು.
ಅಲ್ಲ ಸರ್, ಕೊಡ್ಬೇಕಂತ ಇರೋದು ಶಾಸನದಲ್ಲಿ ಬರ್ದಿದೆಯಲ್ಲ, ಮತ್ತೆ ಅದು ತಿದ್ದುಪಡಿ ಆಗ್ಬೇಕಲ್ಲ ಮೊದಲು.
ಹೌದು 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 ಹೌದು, ಹಾ, ಒಳ್ಳೇದು ಒಳ್ಳೇದು.
ಅಲ್ಲ, ತಿದ್ದುಪಡಿ ತಿದ್ದುಪಡಿ ಕೇಳ್ತಾ ಇಲ್ಲ, ತಿದ್ದುಪಡಿ
ಅಲ್ಲ, ಅದು ತಿದ್ದುಪಡಿ ಆಗಲ್ಲ,
ಹಾ
ಕೇಳ್ತಾ ಇಲ್ಲ.
ಮೂರ್ ಲಕ್ಷ ಕೊಡು ಅಂತ ಹೇಳಿದ್ರಲ್ಲ,
ಹಾ,
ಅವರು ಕೆಲಸ ಮಾಡ್ತಿದಾರ ಅಂತ ಕೇಳ್ತೀವಿ.
ತಗೊಳ್ತಾ ಇದಾರೆ ಅಂತ ನಾವ್ ಹೇಳ್ತಾ ಇದೀವಿ.
ಹಾ, ತಗೊಳ್ಳಿ.
ನಾವ್ ಹೇಳ್ತಾ ಇರೋದು ಈಗ ನಿಮ್ಮ ಪ್ರತಿನಿಧಿಯಾಗಿ ಆಯ್ಕೆ ಆದವ್ರಿಗೆ ನೀವೆಲ್ಲ ಸೇರಿ ಇಷ್ಟು ಸಂಬಳ ಕೊಡ್ತಾ ಇದೀರಾ ಅಂತ ಹೇಳ್ತಾ ಇದೀವಿ ನಾವಿನ್ನು. ನಾವು ಹೌದೌದು ಹೌದೌದು, ಹಾ, ಎಸ್, ಹೌದು
ಜನ ಮಾತ್ರ ಕಟ್ತಾ ಇದೆ, ಕೊಡೋದು ಬಿಡೋದು ತಿದ್ದುಪಡಿ ಆಗಿರೋದು ಅಷ್ಟೇ ಅಲ್ಲ ಸರ್, ಅದು ತಿದ್ದುಪಡಿ ಆಗ್ಬೇಕಲ್ಲ. ಈಗ ನಾಳೆ ನೀವೇ ಮೇಲೆ ಆದ್ರೆ ಅದು ನಿಮಗೆ ಕೊಡೋದಿಲ್ವಾ?
ಹೌದು, ಅದನ್ನೇ ಹೇಳ್ ಹಾ, ಹೌದು,
ಅದೇ ಯಾರ ಪ್ರಕಾರ ಬರುತ್ತೆ ಅಲ್ಲ, ಅದು ಒಬ್ಬರಿಗೆ ಅಂತಲ್ಲ, ಯಾರ ಪ್ರಕಾರ ಸಂವಿಧಾನ ಅಧಿನಿಯಮ ಏನಿದೆ ಅದೇ
ಅವರು ಕೆಲಸ
ಹಾ ಹಾ, ಅದನ್ನೇ.
ಹೋಗ್ತಾ ಇದೆ, ಹಾ, ಅದು ತಿದ್ದುಪಡಿ ಆಗ್ಬೇಕು.
ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ಕೆಲಸ ಕೆಲಸ ಆಗ್ತಾ ಇದೆಯಾ ಅಂತ ಕೇಳ್ತಾ ಇರೋದು.
ನಿಮ್ಮ ಹೆಸರೇನು?
ಅಷ್ಟು ಸಂಬಳ ತಗೊಂಡಿರೋದು ಕೆಲಸ ಆಗ್ತಾ ಇದೆಯಾ?
ಹಾ, ನಿಮ್ಮ ಹೆಸರೇನು?
ಅವ್ರು ಸಂಬಳದ ಹೇಳಿದ್ರಲ್ಲ, ಅದು ಜನರು ಮಾಡಿದ್ದಲ್ಲ, ಜನರು ತೆರಿಗೆ ಮಾತ್ರ ಕಟ್ಟೋದು.
ಹಾ ಸರ್, ನಿಮ್ಮ ಹೆಸರು?
ಶಂಕರ್.
ಶಂಕರ್ ಗೌಡ್ರು ಹೇಳ್ತಾ ಇದ್ದಾರೆ. ಹೌದು, ಇಷ್ಟೆಲ್ಲ ಅಲ್ಲಿಗೆ ಗೆದ್ದಿರುವಂತ ಇನ್ನೂರ ಇಪ್ಪತ್ನಾಲ್ಕು ಜನ ಕುತ್ಕೊಂಡು ವಿಧಾನಸಭೆಯಲ್ಲಿ ಬರ್ಬಿಟ್ಟು ಇಷ್ಟು ಸಂಬಳ ಫಿಕ್ಸ್ ಮಾಡ್ಬಿಟ್ಟಿದ್ದಾರೆ, ಅದನ್ನ ತಿದ್ದುಪಡಿ ಮಾಡಿದ್ರೆ ಕಡಿಮೆ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ಅವರು ಹೇಳ್ತಾ ಇರೋದು ಒಳ್ಳೇದು, ಅವ್ರಿಗೆ ಒಂದು ಚಪ್ಪಾಳೆ ಹೊಡೀರಿ ನೀವೆಲ್ಲ.
ಇಷ್ಟೊಂದು ಇಷ್ಟೊಂದು ಸಂಬಳ ಅವರಿಗೆ ಏನು ಬೇಕಾಗಿಲ್ಲ ಒಂದೇದು. ಎರಡನೇದು, ಇಷ್ಟೊಂದು ಸಂಬಳ ತಗೋತಾ ಇದ್ದಾರೆ. ಸಂಬಳ ತಗೊಂಡಾದ್ಮೇಲೆ ನಿಮ್ಮನ್ನ ಏನ್ ಮಾಡ್ಬೇಕಾಗಿತ್ತು ಅವರೆಲ್ಲ? ಮತ್ತೆ ಮೊದಲನೇ ಕ್ವಶನ್ ಕೇಳಿದ್ನಲ್ಲ ನಾನು, ಏನು ಸರ್ಕಾರ ನಿಮ್ಮನ್ನ ಏನ್ ಮಾಡ್ತಾ ಇದೆ, ಚೆನ್ನಾಗಿ ನೋಡ್ಕೊಳ್ತಾ ಇದೆಯಾ ಅಂತ ಕ್ವಶನ್ ಕೇಳಿದ್ನಲ್ವಾ?
ಹಾ, ಚೆನ್ನಾಗೇ ನೋಡ್ಕೊಳ್ತಾ ಇದ್ದೆ.
ಚೆನ್ನಾಗಿ ನೋಡ್ಕೊಳ್ತಾ ಇದೆಯಾ? ಈಗ ಅಲ್ಲಿಗೆ ಬರ್ತೀನಿ ನಾನು ಮತ್ತೆ. ಇಷ್ಟೆಲ್ಲಾ ಸಂಬಳ ತಗೊಳ್ತಾ ಇದ್ರು ಅವರು ನಿಮ್ಮ ಪರವಾಗಿ ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರಾ? ಹೇಳಿ ಒಕ್ಕಲಿಂದ ನೋಡ್ಕೊಳ್ತಾ ಇದ್ದಾರಾ ಇಲ್ವಾ?
ನೋಡಲ್ಲ ಸರ್, ಅವ್ರಿದ್ದಲ್ಲಿ ನಾವು ಹೋಗ್ಬೇಕು, ಅವ್ರು ನಮ್ಮಿದ್ದಲ್ಲಿ ಯಾಕೆ ಬರ್ತಾರೆ?
ಇಲ್ಲ. ಹಾ ನೋಡಿ, ಆತರ ನಾವು ಅವರಿದ್ದಲ್ಲೇ ಹೋಗ್ಬೇಕು ಅಂತ ನಿಮ್ಮ ಶಂಕರೇಗೌಡರು ಹೇಳ್ತಾ ಇದ್ದಾರೆ. ನಿಮ್ಮ ಮತ ಕೇಳಕ್ಕೆ ನಿಮ್ಮ ಮನೆಗೆ ಬರ್ತಾರೆ ಅಂದ್ರೆ ನಿಮ್ಮ ಸಮಸ್ಯೆ ಕೇಳಕ್ಕೂ ಎಲ್ಲಿ ಬರ್ಬೇಕು? ನಿಮ್ಮ ಮನೆಗ್ ಬರ್ಬೇಕು, ನಿಮ್ ಊರಿಗೆ ಬರ್ಬೇಕು, ನಿಮ್ ಕೇರಿಗೆ ಬರ್ಬೇಕು.
ಊರಿಗೆ ಬರ್ಬೇಕು,
ಸರ್ಕಾರದ ಪ್ರತಿನಿಧಿ ನಿಮ್ಮ ಅರ್ಜಿ ಕೊಟ್ರೆ ನಿಮ್ಮ ಮನೆ ಬಾಗಿಲಿಂದ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ನಿಮ್ಮ ಅರ್ಜಿ ಇಸ್ಕೊಂಡು ನಿಮ್ ಕೆಲಸ ಇಷ್ಟು ದಿನಕ್ಕೆ ಆಗ್ಬೇಕು ಅಂತ ಹೇಳ್ಬೇಕು. ಇದು ವ್ಯವಸ್ಥೆಯನ್ನ ನಾವು ಆ ರೀತಿ ಕಟ್ಟಬೇಕು. ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ. ನಾವು ತಹಸೀಲ್ದಾರ್ ಕಚೇರಿಗೆ ಹದಿನೈದು ದಿನ, ಇಪ್ಪತ್ತು ದಿನ, ತಿಂಗಳಾನ್ಗಟ್ಲೆ ಹೋಗೋದಲ್ಲ.
ಅದಕ್ಕೇನೆ ಕಾರು ಕಾರು ಡೀಸೆಲ್ಲು
ನಾವು ಒಂದ್ಸರಿ ಅರ್ಜಿ ಹಾ ಕಾರ್ ಕೊಟ್ಟಿರೋದವ್ರಿಗೆ, ಡೀಸೆಲ್, ಡ್ರೈವರ್ ಯಾರು
ಡ್ರೈವರು
ಡ್ರೈವರು ಎಲ್ಲ ವ್ಯವಸ್ಥೆ ಕೊಟ್ಟಿರೋದು ಅದಕ್ಕೆ.
ಕೊಟ್ಟಿರೋದು? ರೈತರು ತೋಟದಲ್ಲಿದ್ರೆ ಅವ್ರ ಅರ್ಜಿ ಕೊಟ್ಟಿದ್ರೆ ಬಂದು ಆಲಿಸಿ ಸಮಸ್ಯೆ ಬಗೆಹರಿಸ್ಲಿ ಅಂತ. ಆದ್ರೆ ನಾವಿನ್ನು ಬ್ರಿಟಿಷ್ ಕಾಲದಲ್ಲಿ ಇರೋ ತರ ವ್ಯವಸ್ಥೆಯನ್ನ ಮಾಡ್ಕೊಂಡಿಲ್ಲ. ಹಾಗಾಗಿ ನಾವು ಕೆ ಆರ್ ಎಸ್ ಪಕ್ಷ ಇವಾಗ ಏನ್ ಹೇಳ್ತಾ ಇದೀವೋ ಆ ರೀತಿ ನಡ್ಕೊಳ್ಳುವ ವ್ಯವಸ್ಥೆಯನ್ನ ಕಟ್ಟಬೇಕು ಅಂತ ಹೇಳಿ ಶಿಗ್ಗಾವಿ ಬಂದಿದ್ದೀವಿ. ನಮ್ಮ ಅಧ್ಯಕ್ಷರು ರವಿ ಕೃಷ್ಣಾರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ಜೊತೆಗೆ ನಮ್ಮ ಉಪಾಧ್ಯಕ್ಷರು ಲಿಂಗೇಗೌಡರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ, ಅವರಿಗೆ ಸ್ವಾಗತವನ್ನು ಕೊಡ್ತೀನಿ. ಹಾಗೆ ತಾಲೂಕು ಅಧ್ಯಕ್ಷರಾದಂತ ನಮ್ಮ ಈರಣ್ಣ ಅವರು ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೊಡ್ತೀನಿ. ಹಾಗೆ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ನಾನು ಸ್ವಾಗತವನ್ನ ಕೊಡ್ತೀನಿ. ಈಗ ನಿಮ್ಮೂರಿನ ಮತ್ತು ನಿಮ್ಮ ವೈಯಕ್ತಿಕವಾದ ಸಮಸ್ಯೆಗಳು ಸರ್ಕಾರದಿಂದ ಆಗ್ಬೇಕಾಗಿರುವಂತದ್ದನ್ನ ನಾವು ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಕೃಷಿ ತಗೊಳ್ಳೋಣ, ಆಮೇಲೆ ಆರೋಗ್ಯದ ವ್ಯವಸ್ಥೆ ತೆಗೆದುಕೊಳ್ಳೋಣ, ಆಮೇಲೆ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ತೆಗೆದುಕೊಳ್ಳೋಣ. ನೀವೆಲ್ಲರೂ ಕೂತಿರೋರೆಲ್ಲ ಎಲ್ಲರೂ ಕೂಡ ಇಲ್ಲಿ ಕೂತಿರೋರು ತೊಂಬತ್ತು ಭಾಗ ರೈತರೇನಾ? ರೈತರು. ರೈತರದ್ದು ಏನ್ ಸಮಸ್ಯೆ ಇದೆ ಹೇಳಿ, ಆಮೇಲೆ ನಿಮ್ಮ ಆರೋಗ್ಯದ ವ್ಯವಸ್ಥೆ ಇಲ್ಲಿ ಚೆನ್ನಾಗಿದ್ಯಾ ಅವುಗಳನ್ನ ಹೇಳಿ. ನಿಮ್ಮ ಹತ್ರನೇ ಮೈಕ್ ಬರುತ್ತೆ, ನೀವು ಒಬ್ಬೊಬ್ಬರೇ ಹೇಳಿದ್ರೆ ನಾವು ಬರ್ಕೊಳ್ತೀವಿ. ಆ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಅಧಿಕಾರಿಗಳ ಜೊತೆ ಮತ್ತು ಇಲ್ಲಿರುವಂತಹ ಆಡಳಿತ ವ್ಯವಸ್ಥೆ ಜೊತೆ ನಾವು ಮಾತುಕತೆ ಮಾಡ್ತೀವಿ. ನೀವು ಕೂಡ ಬರ್ಬೇಕಾಗುತ್ತೆ ಸಂದರ್ಭ ಕಾಲ ಸಂದರ್ಭದಲ್ಲಿ. ನಮ್ಮ ಟೀಮ್ನವರು ನಿಮ್ಮೂರಿನಲ್ಲಿ ಕಾರ್ಯಕ್ರಮಗಳು ಮಾಡ್ತಾ ಇರ್ತಾರೆ ಮತ್ತು ನೀವು ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಬರ್ಬೇಕಾಗುತ್ತೆ.
ಆ ಹಿಂದೆ ನಿಂತಿರೋ ದಯವಿಟ್ಟು ಮುಂದೆ ಬಂದ್ರೆ
ಓಕೆ, ಬರೀ ಬರೀ ಜಾಗ ಇದೆ, ಬನ್ರಿ ಅಣ್ಣ, ಬನ್ನಿ, ಇಲ್ಲಿ ಜಾಗ ಇದೆ, ಬನ್ನಿ, ಇಲ್ಲೆಲ್ಲ ಬನ್ನಿ ಬರ್ರಿ, ನಿಮ್ಗೆ ಕ್ವಶನ್ ಕೇಳಲ್ಲ, ಬನ್ನಿ ಬರ್ರಿ ಬರ್ರಿ ಬರ್ರಿ.
ಜಾಗ ಇದೆ ಅಧ್ಯಕ್ಷ ಯಜಮಾನ್ರೆ ಬರ್ರಿ. ಅವರೆಲ್ಲ ಹಂಗೆಲ್ಲ ಅಂಜೋರಲ್ಲ, ಅಂಜಲ್ಲ ಅಂಜಲ್ಲ.
ಹಾ, ಏನ್ ಅಂಜಲ್ಲ? ಸರಿ, ಈಗ ರೈತರು ಆಹಾರ ಬೆಳೆಗಳನ್ನೆಲ್ಲ ಬೆಳೀತಾ ಇದ್ದೀರಾ, ಚೆನ್ನಾಗಿ ಬರ್ತಾ ಇದೆಯಾ? ಏನಾದ್ರು ಸಮಸ್ಯೆ ಇದೆಯಾ?
ಬೆಳಿತೀವಿ, ಎಲ್ಲ ಮಾಡ್ತೀವಿ. ಫಾರೆಸ್ಟ್ ಏರಿಯಾದಿಂದ ನಮ್ಮ ಅವ್ರ ನಾವು ಇವ್ರು ಲೂಟಿ ಮಾಡ್ತೈತೆ, ಅದಕ್ಕೆ ಏನ್ ಮಾಡೋದು?
ಇಟ್ಕೊಳ್ಳಿ, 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 ಮಾತಾಡಿ.
ಹೇಳಿ, ಏನ್ ನಿಮ್ಮ ಹೆಸರು ಹೇಳಿ, ಒಂದ್ ನಿಮಿಷ, ಏನ್ ಹೆಸರು
ಅರಣ್ಯ ಇಲಾಖೆಯಿಂದ ಹೇಳಿ.
ಇಲಾಖೆಯಿಂದ ಅವರ
ನಿಮ್ಮ ಹೆಸರು? ನಿಮ್ಮ ಹೆಸರು ಹೇಳಿ ಒಂದ್ ನಿಮಿಷ, ನಿಮ್ಮ ಹೆಸರು? ಹಾ, ಶಂಕರಪ್ಪ ಲಕ್ಕಣ್ಣವರು. ಒಂದ್ ನಿಮಿಷ ನಿಧಾನ ಕೇಳಿ, ಯಾಕಂದ್ರೆ ನಾನು ಬರ್ಕೋಬೇಕು. ಎಲ್ರಿಗೂ ನಮಸ್ಕಾರ. ಏನ್ ಪ್ರವಚನ ಹೇಳ್ತಿದ್ದಾರೆ. ಎಲ್ರಿಗೂ ನಮಸ್ಕಾರ. ಯಾಕೆ ನಾನು ಶಂಕರಪ್ಪ ಲಕ್ಕಣ್ಣವ್ರಿಗೆ ನಿಧಾನವಾಗಿ ಹೇಳಿ ಅಂದೆ ಅಂದ್ರೆ, ನಾವು ಈ ತರ ಒಬ್ಬೊಬ್ರು ಏನೇನು ಅವ್ರ ವೈಯಕ್ತಿಕ ಇರ್ಬೋದು, ಸಮಾಜದ ಇರ್ಬಹುದು, ಊರಿನ ಇರ್ಬೋದು, ಸಮಸ್ಯೆ ಹೇಳ್ತಾರೆ ಬರ್ಕೊಳ್ತೀವಿ. ಈಗ ಇವರು ಅರಣ್ಯ ಇಲಾಖೆಯವರು, ಸರಿ, ಅರಣ್ಯ ಇಲಾಖೆಯಿಂದ ಕಾಡು ಪ್ರಾಣಿಗಳು ಬಂದು ನಮ್ಮ ಬೆಳೆ ಮೇಲೆ ದಾಳಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದನ್ನ ಇದು ಇದನ್ನ ನಾನು ಬರ್ಕೋಬೇಕಲ್ವಾ? ಬರ್ಕೊಂಡಿದ್ರೆ ತಹಸೀಲ್ದಾರ್ ಗಮನ ತರ್ಬೇಕಲ್ವಾ? ಹಾಗಾಗಿ ಅವರು ಸರ್ ನೀವು ಯಾರೇ ಆಗ್ಲಿ ನಿಮ್ಮ ಹೆಸರು ಹೇಳಿ, ಆಮೇಲೆ ಆ ಸಮಸ್ಯೆ ಏನಿದೆ ಅಂತ ಸ್ವಲ್ಪ ನಾವು ಹೇಳಿದಾಗ ವಿವರಣೆ ಕೊಟ್ಟು ಹೇಳಿ, ನಿಧಾನ ಕೇಳಿ. ಆ ಇದನ್ನ ನಾವು ತಹಸೀಲ್ದಾರ್ಗೆ, ಅದು ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬಂದ್ರೆ ತಾಲೂಕ್ ಪಂಚಾಯತ್ ಇಒಗೆ, ಡಿ ಸಿಗೆ, ಎ ಸಿಗೆ ಎಲ್ಲ ಬರೀತೀವಿ. ಪ್ರತಿ ಬುಧವಾರ ಪ್ರತಿ ಬುಧವಾರ ಶಿಗ್ಗಾವಿಲಿ ಏನಾಗುತ್ತೆ? ಸಂತೆ ಆಗುತ್ತೆ. ಸಂತೆ ದಿವಸ ನಾವು ಬೆಳಗ್ಗೆ ಹತ್ತುವರೆಯಿಂದ ಮಧ್ಯಾಹ್ನ ಒಂದೂವರೆ ಮಠ ನಮ್ಮ ಪಕ್ಷದ ಸಿಪಾಯಿಗಳು ತಹಸೀಲ್ದಾರ್ ಆಫೀಸಲ್ಲಿ ಇರ್ತಾರೆ. ಆವತ್ತು ಇವತ್ತೇನ್ ಬರ್ದಿದ್ದೀವಿ, ಶಂಕರಪ್ಪ ಲಕ್ಕಣ್ಣವರು ಅವರು ಹೊಸೂರು ಗ್ರಾಮದ ಶಂಕರಪ್ಪ ಲಕ್ಕಣ್ಣವರು ನಮ್ಮ ಹಳ್ಳಿಯ ಬೆಳೆಗಳ ಮೇಲೆ ಕಾಡು ಪ್ರಾಣಿಗಳು ಬಂದು ದಾಳಿ ಮಾಡಿ ಬೆಳೆ ನಾಶ ಮಾಡುತ್ತೇವೆ ಎಂದು ದೂರಿದ್ದಾರೆ. ಈ ಕೂಡಲೇ ಅರಣ್ಯ ಇಲಾಖೆಯವರ ಜೊತೆ ಚರ್ಚಿಸಿ ಇದಕ್ಕೆ ಕಡಿವಾಣ ಹಾಕಬೇಕು ಅಥವಾ ಅದನ್ನ ನಿಲ್ಲಿಸಬೇಕು ಅಂತ ನಾನು ಬರೀತೀನಿ. ಅವ್ರು ತಹಸೀಲ್ದಾರ್, ಡಿ ಸಿ ಎಲ್ಲ ಅದನ್ನ ಸಂಬಂಧಪಟ್ಟ ಅರಣ್ಯ ಇಲಾಖೆಯವರಿಗೆ ಈ ತರ ನಮ್ಗೆ ದೂರು ಬಂದಿದೆ, ಇದಕ್ಕೇನ್ ಬಂದೋಬಸ್ತ್ ಮಾಡ್ಬೇಕು ಮಾಡ್ರಿ, ಇಲ್ಲ ಅಂದ್ರೆ ಅವ್ರು ಬೆಳೆ ನಷ್ಟ ಪರಿಹಾರ ಮಾಡ್ಕೊಡ್ರಿ ಅಂತ ಅವರು ಪತ್ರ ಬರೀತಾರೆ. ಸರ್ಕಾರ ನಡಿಬೇಕಾದ್ರೆ ಹೀಗೆ ಬಾಯಿ ಮಾತಲ್ಲಿ ಹೇಳಿದ್ರೆ ಸರ್ಕಾರ ಗೊತ್ತಾಗಲ್ಲ. ಹಾಗಾಗಿ ನೀವು ನಿಧಾನ ಸ್ವಲ್ಪ ಸಮಯ ಆದ್ರೂ ಪರವಾಗಿಲ್ಲ, ಅಂದ್ರೆ ಸ್ವಲ್ಪ ನೀವು ಅವಕಾಶ ಮಾಡ್ಕೊಡ್ಬೇಕು, ನಿಮ್ಮ ಅಪ್ಪಣೆ ಬೇಕು. ಏನಕ್ಕೆ ಅಂದ್ರೆ ನಾವು ಏಳು ಏಳು ಗಂಟೆಗೆಲ್ಲ ತಿಮ್ಮಾಪುರದಲ್ಲಿ ಇರ್ಬೇಕು. ಯಾಕಂದ್ರೆ ಅಲ್ಲೂ ಇದೇ ತರದ ಸಭೆ ಆಗಿದೆ. ಈಗ ತಾನೇ ನಾವು ಹೇಳಿದಾಗೆ ಎಲ್ಲಿಂದ ಬಿಸ್ನಳ್ಳಿ, ನಾರಾಯಣಪುರ ಬಿಸ್ನಳ್ಳಿಯಿಂದ ಮುಗಿಸ್ಕೊಂಡು ಅಲ್ಲಿಂದ ಹದಿನೆಂಟು ಕಿಲೋಮೀಟರ್ ಬಂದಿದ್ದೀವಿ. ಇಲ್ಲಿಂದ ಅಲ್ಲಿ ಹೋಗ್ಬೇಕಾಗುತ್ತೆ. ಹಾಗಾಗಿ ಸಾರ್ವತ್ರಿಕವಾದ ಹೆಚ್ಚು ಜನರಿಗೆ ಸಮಸ್ಯೆ ಏನಿದೆ ಅದನ್ನ ಮೊದಲು ಹೇಳೋಣ, ಆಮೇಲೆ ವೈಯಕ್ತಿಕವಾದ ಸಮಸ್ಯೆಗಳು ಹೇಳ್ಕೊಳ್ಳೋಣ. ಆಮೇಲೆ ಟ್ವೆಂಟಿ ಫೋರ್ ಸೆವೆನ್ ಏನಾಗತ್ತೆ, ರಾತ್ರಿ ಹಗಲು ದಿನ ಪೂರ್ತಿ, ಶನಿವಾರ ಭಾನುವಾರ ಸೋಮವಾರ ನಂಗಿಲ್ಲ, ಪ್ರತಿ ದಿನ ರಾತ್ರಿ ಹಗಲು ಶಿಗ್ಗಾವಿಲಿ ನಮ್ಮ ಆಫೀಸ್ ತೆರೆದಿರ್ತದೆ. ಪಕ್ಷದ ಕಚೇರಿ ಪಕ್ಷದ ಕಚೇರಿ ಎಲ್ಲೈತೆ ಯಾರಿಗಾದ್ರು ಗೊತ್ತಾ?
ನೋಡಿದೀರಾ? ಹಾ, ಹೇಳಿ. ಬಸವೇಶ್ವರ
ಬಸವೇಶ್ವರ ಆಟೋಮೊಬೈಲ್ಸ್ ನಿಮ್ದೇ ರೋಡಲ್ಲಿ, ನೀವು ಗಂಗಿಬಾವಿ ರೋಡಿಂದ ಹೋಗಿ ಬಸ್ ಸ್ಟ್ಯಾಂಡ್ ಕಡೆ ತಿರುಗ್ತೀರಲ್ವಾ, ಅಲ್ಲಿ ಬಸವೇಶ್ವರ ಆಟೋಮೊಬೈಲ್ಸ್ ಅಲ್ಲಿ ಮುಂದೆ ನಮ್ಮ ಗಾಡಿಗಳೆಲ್ಲ ನಿಂತಿರೋದು ನೋಡಿದಿರಲ್ವಾ, ಅಲ್ಲಿ ಮೇಲೆ ನಮ್ಮ ಆಫೀಸ್ ಐತಿ. ಬನ್ನಿ, ಯಾವ ಟೈಮಲ್ಲಾದ್ರೂ ರಾತ್ರಿ ಹಗಲು ಬನ್ನಿ. ಆಮೇಲೆ ನಿಮ್ಗೆ ಕೊಟ್ಟಿರೋ ಕಾರ್ಡಲ್ಲಿ ನಿಮ್ಗೆ ಕೊಟ್ಟಿರೋ ಕರಪತ್ರಗಳು ಕೊಡಿ ಯಾರಾದ್ರೂ. ಅವ ಎದ್ದೇಳವ, ನೀ ಕುಂದ್ರಪ್ಪ.
ಕರಪತ್ರ ಕೊಡಿ.
ಚಿಕ್ತಾಯಮ್ಮ, ಮಾದೇವಮ್ಮ ಮಾದೇವಮ್ಮ ಹ್ಯಾಂಡ್ ಬಿಲ್ ಕೊಡಿ, ಆ ಹ್ಯಾಂಡ್ ಬಿಲ್ ಹ್ಯಾಂಡ್ ಬಿಲ್ ಕೊಡಿ, ಹ್ಯಾಂಡ್ ಬಿಲ್ ಕೊಡಿ.
ಕಾರ್ಡ್ ಬೇಡ, ಕಾರ್ಡ್ ಬೇಡ, ಕಾರ್ಡು ಬೇಡ, ಹ್ಯಾಂಡ್ ಬಿಲ್ ಕೊಡಿ.
ಹ್ಯಾಂಡ್ ಬಿಲ್ ಅಲ್ಲಿ ನಂಬರ್ ಐತೆ, ಆ ನಂಬರ್ ಯಾವಾಗ ಬೇಕಾದ್ರೂ ನೀವು ಫೋನ್ ಮಾಡಿ ನಿಮ್ ಸಮಸ್ಯೆ ಹೇಳಿ ಬರ್ಕೊಳ್ತಾರೆ.
ಕಾರ್ಡ್ ಒಳಗಿಡಿ.
ಅಲ್ಲಿ ಫೋನ್ ಮಾಡೋದಂತ ಅವ್ರು ನಿಮ್ಗೆ ಯಾರು ಆ ಕಡೆ ಫೋನ್ ತಗೊಳ್ತಾರೆ ಅವರು. ಆಮೇಲೆ ನೀವು ಯಾವತ್ತೇ ಆಗ್ಲಿ ಅಲ್ಲಿ ಆಫೀಸ್ ಬನ್ನಿ. ಈಗ ನಿಧಾನಕ್ಕೆ ಇವರು ಏನು ಶಂಕರಪ್ಪ ಲಕ್ಕಣ್ಣವರು ಅವ್ರು ಏನ್ ಸಮಸ್ಯೆ ಹೇಳ್ತಾರೆ ಅದು ಬರ್ಕೊಳ್ತಾ ಹೋಗ್ತೀನಿ.
ಸರ
ಒಬ್ಬೊಬ್ರು ಒಂದಷ್ಟು ಮಾತಾಡೋಣ.
ಸರ ಇದಕ್ಕಿಂತ ಪೂರ್ವದಾಗ ಎಲ್ಲ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟು ಮುಗಿಸಿದ್ರಿ ಈಗ.
ಒಂದ್ ನಿಮಿಷ ಇವ್ರದ್ದಾಗ್ಲಿ. ಹಾ, ಈ ವಿಚಾರವಾಗ ಹಾ ಅವ್ರು ಹೇಳಿ.
ಹ್ಞೂ ರೀ, ಈ ವಿಚಾರದೊಳಗ ಬೇಲಿ ಹಾಕೋರಿ ಅಂತೇಳಿ ಎಲ್ಲ ಅಧಿಕಾರಿಗಳಿಗೂ ಅರ್ಜಿ ಕೊಟ್ಟೈತ್ರಿ.
ಹೌದಾ?
ಹ್ಞೂ ರೀ, ಆದರೂ ಕೆಲಸ ಮಾಡಿಲ್ಲ ರೀ.
ಆ ಬೆಳೆ ಕಾಡಿನಿಂದ ಪ್ರಾಣಿಗಳು ಬಂದು ಅಲ್ವಾ, ಪಕ್ಕದ ಕಾಡಿನಿಂದ, ಅರಣ್ಯ ಪ್ರದೇಶದಿಂದ, ಪಕ್ಕದ ಅರಣ್ಯ ಇಲಾಖೆ ಪ್ರದೇಶದಿಂದ ಕಾಡು ಪ್ರಾಣಿಗಳು ಬಂದು ಕಾಡು ಪ್ರಾಣಿಗಳು ರೈತರ ಹೊಲಗಳಿಗೆ ನುಗ್ಗಿ
ಲಕ್ಷಾಂತರ ರೂಪಾಯಿಗಳು
ಲಕ್ಷಾಂತರ ರೂಪಾಯಿಗಳ ಬೆಳೆ ನಷ್ಟ ಮಾಡಿರುತ್ತವೆ.
ಕಾರ್ಡ್ ಕಾರ್ಡ್ ಕೊಡ್ಬೇಡಿ, ಹ್ಯಾಂಡ್ ಬಿಲ್ ಕೊಡಿ, ಕಾರ್ಡ್ ಬೇಡ.
ಒಟ್ಟು ನಷ್ಟವನ್ನು
ಬೇಡ, ಕಾರ್ಡ್ ಒಳಗಿಡಿ,
ಬೆಳೆ ನಾ ಬಳೆ ಬೆಳೆ ನಾಶ
ಅದರಲ್ಲಿ ತಪ್ಪು ನಂಬರ್ ಇದೆ, ನಂಬರ್ ತಪ್ಪಾಗ್ಬಿಟ್ಟಿದೆ.
ಒಳಗಿಡಿ, ಒಳಗಿಡಿ.
ಮಾಡಿರುತ್ತವೆ. ಈ ವಿಚಾರವಾಗಿ ಈಗಾಗಲೇ ಯಾರಿಗೆಲ್ಲ ಕೊಟ್ಟಿದ್ದೀರಾ?
ತಹಸೀಲ್ದಾರ್ ಕೊಟ್ಟೈತ್ರಿ, ಫಾರೆಸ್ಟ್ ಏರಿಯಾದವ್ರು ಕೊಟ್ಟೈತ್ರಿ.
ಹಾ, ತಹಸೀಲ್ದಾರರಿಗೆ, ಅರಣ್ಯ ಇಲಾಖೆಯ ಅಧಿಕಾರಿಗಳಿಗೆ. ಫಾರೆಸ್ಟ್ ಅಲ್ಲಿ ಎಲ್ಲಿ ಕೊಟ್ಟಿದ್ದೀರಾ?
ದುನ್ಸಿರಿ ದುನ್ಸಿ.
ಹಾ, ದುಂಡ್ಸಿ ದುಂಡ್ಸಿ ಇದಾರಾ? ದುಂಡ್ಸಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿದ್ದರೂ
ಕ್ರಮ ತಗೊಲಿಲ್ಲ
ಇಲ್ಲಿಯವರೆಗೆ ಕ್ರಮ ಜರುಗಿಸಿಲ್ಲ ಅಲ್ವಾ? ಹಾ ಸರಿ, ಇದನ್ನ ನಾವು ಮುಂದಿನ ಬುಧವಾರ ತಹಸೀಲ್ದಾರ್ ನಿಂತರು.
ರೈತರು ಹೋಗಿ ಅವರ ಹೇಳ್ತೀನಿ, ಅವರ ಹೊಲದಲ್ಲಿ ಹೋಗಿ ಅವರು ಆ ಪ್ರಾಣಿಗಳು ಕಾಯುತ್ತಾರೆ ಅಂತ ಹೇಳಿ.
ಹಾ,
ಹೌದು, ನಿಮ್ಮ ಊರ ಯಜಮಾನ್ರು ಹೇಳ್ತಾರೆ ಸತ್ಯ ಇದೆ.
ಇದರಿಂದಾಗಿ ನಿಮಿಷ ರೈತರು
ರಾತ್ರಿ ಹೊತ್ತು ನಾವು ಮಕ್ಕಳು ಮನೆ ಮಂದಿ ಜೊತೆಗಿರೋದ, ಹೊಲಕ್ಕೆ ಹೋಗಿ ಕಾಡು ಪ್ರಾಣಿ ಕಾಯೋದ ಅಲ್ವಾ?
ಹೊಲದಲ್ಲಿ ರಾತ್ರಿ ಹಗಲು ಕಾಯುವ ಪರಿಸ್ಥಿತಿ ಬಂದಿದೆ,
ಬಂದೈತೆ ಬಂದೈತೆ ಬಂದೈತೆ.
ಪರಿಸ್ಥಿತಿ ಇದೆ.